ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Bhargavi L L B ಇಂದಿನ ಸಂಚಿಕೆಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಭಾರ್ಗವಿಗೆ ಅರ್ಜುನ ಮೇಲೆ ನಂಬಿಕೆ ಎಲ್ಲವೂ ಕೂಡ ಮುರಿದಿದೆ. ಇಲ್ಲಿ ಜೆ ಪಿ ಪಾಟೀಲ್ ಅವರ ಮಾತು ಕೇಳಿ ತುಂಬಾ ನೋವನ್ನು ಅನುಭವಿಸ್ತಾ ಇದ್ದಾಳೆ ಭಾರ್ಗವಿ. ನನ್ನ ಪಾರ್ಥ ಹೀಗೆ ಮಾಡಿದ್ನ, ನಾನು ಮೋಸ ಹೋದ್ನ ಅಂತ ಹೇಳಿ ಗೋಳಿಡ್ತಾ ಇರ್ತಾಳೆ, ತುಂಬಾ ಅಳ್ತಾನೆ ಇರ್ತಾಳೆ. ಏನು ಮಾಡೋದು, ಮದುವೆ ನಾನು ಪ್ರೀತಿಸಿದಂಥ ಮುಗ್ಧ ಹುಡುಗ ಪಾರ್ಥ ಅಂತ ಹೇಳಿ ಅಂದ್ಕೊಂಡಿದ್ದೆ. ಪಾರ್ಥ ಅಂತ ಹೇಳಿ ಕರೆಯೋದ್ರಲ್ಲಿ ಇನ್ನೂ ಅರ್ಥ ಇಲ್ಲ, ಪಾರ್ಥ ಅಂತ ಕರೆಯಲ್ಲ. ಅರ್ಜುನ್, ಜೆ ಪಿ ಪಾಟೀಲ್ ಮಗ ಅರ್ಜುನ್ ಮೋಸ ಮಾಡಿ ನನ್ನನ್ನು ಪ್ರೀತಿಯ ನಾಟಕ ಮಾಡಿ ನನ್ನನ್ನು ಮದುವೆ ಆದರು ಅಂತ ಹೇಳಿ ತುಂಬಾ ಬೇಸರ ಪಟ್ಕೊಳ್ತಾ ಕೂತ್ಕೊಳ್ತಾ ಇರ್ತಾಳೆ. ಏನೇ ಆಗಲಿ, ನನ್ನ ಅಪ್ಪನ ಸ್ಥಾನವನ್ನು ಕೊಟ್ಟಿದ್ದೆ, ಅಪ್ಪನ ನಂತರ ಅರ್ಜುನ್ ಅಂತ ಹೇಳಿ ಪ ನಾನು ಅವನಿಗೆ ಅಯ್ಯೋ ಅಪ್ಪನ ಸ್ಥಾನವನ್ನು ಕೊಟ್ಟಿದ್ದೆ ಅಂತ ಹೇಳಿ ಬೇಸರ ಮಾಡ್ಕೊಳ್ತಾ ಇದ್ದಾಳೆ. ಸೇಮ್ ಪ್ರೀತಿಯ ಮಾತುಗಳಿಂದ, ಬಣ್ಣದ ಮಾತುಗಳಿಂದ ನನ್ನನ್ನು ಮರುಳು ಮಾಡಿ ಪ್ರೀತಿ ಅಂತ ಹೇಳಿಕೊಂಡು ಮದುವೆ ಆಗಿ ಈ ಇಂಥ ನರಕಕ್ಕೆ ನನ್ನನ್ನು ತಂದು ಇಲ್ಲಿ ಇಟ್ಟಿದ್ದೀಯಲ್ವಾ, ಇದುವೇ ನಾನು ಈ ಪ್ರೀ ಈ ನನ್ನ ಪ್ರೀತಿಗೆ ಕೊಡುವಂತಹ ಬೆಲೆ ಅಂತ ಹೇಳಿ ಅಳ್ತಾ ಇರ್ತಾಳೆ ಭಾರ್ಗವಿ. ಹಾಗೆ ಇಲ್ಲಿ ಇವನು ಕೂಡ ಅಷ್ಟೇ ನೋವನ್ನು ಅನುಭವಿಸ್ತಾ ಇರ್ತಾನೆ, ಅರ್ಜುನ್ ಕೂಡ ಅಷ್ಟೇ ನೋವನ್ನು ಅನುಭವಿಸ್ತಾ ಇದ್ದಾನೆ. ನನಗೆ ಅಪ್ಪ ಅಂದರೆ ಗೌರವ ಇದೆ, ಪ್ರೀತಿ ಇದೆ, ಅದೇ ರೀತಿ ಭಾರ್ಗವಿ ಅಂದರೆ ಕೂಡ ಅಷ್ಟೇ ಪ್ರೀತಿ ಇದೆ, ಗೌರವ ಇದೆ. ಅವರ ನನ್ನ ಪ್ರೀತಿನ ತಪ್ಪು ತಿಳ್ಕೊಂಡ್ರಲ್ಲ, ಏನು ಮಾಡೋದಪ್ಪ, ಇವರಿಗೆ ನಾನು ಪ್ರೀತಿ ಯಾವುದೇ ರೀತಿ ಮೋಸ ಮಾಡಿಲ್ಲ ಅಂತ ಹೇಗೆ ಅರ್ಥ ಮಾಡಿಸೋದು ಅಂತ ಹೇಳಿ ತುಂಬಾ ಬ್ರೇಕ್ ಡೌನ್ ಆಗುತ್ತಾನೆ ಅವನು. ಅರ್ಜುನ್ ತುಂಬಾ ಅಳ್ತಾ ಇರ್ತಾನೆ, ಅಂದರೆ ಬೇಸರ ಮಾಡ್ಕೊಂಡಿರ್ತಾನೆ. ಇಲ್ಲಿ ಭಾರ್ಗವಿ ಕೂಡ ಕೂತ್ಕೊಂಡು ತುಂಬಾ ಟೆನ್ಷನ್ ಮಾಡಿಕೊಂಡು ಅಳ್ತಾ ಇರ್ತಾಳೆ, ಕಣ್ಣೀರು ಹಾಕ್ತಾ ಇರ್ತಾಳೆ. ಆ ಇತ್ತ ಕಡೆ ಬೃಂದ ಹೋ ಇದು ಮಾವನಿಗೆ ಕಾಫಿ ಕೊಡುವ ನೆಪದಲ್ಲಿ ಹೋಗಿ ಮಾವನ ಮಾತುಗಳನ್ನು ಹೊಗಳ್ತಾ ಇರ್ತಾಳೆ. ಮಾವ, ನೀವು ತುಂಬ ಚಂದ ಚಂದವಾಗಿ ಮಾತಾಡಿದ್ರಿ, ಅಲ್ಲಿ ಭಾರ್ಗವಿಯನ್ನು ಕನ್ವಿನ್ಸ್ ಮಾಡಿಬಿಟ್ರಿ, ಅರ್ಜುನ್ ಮೋಸ ಮಾಡಿದಾನೆ ಅನ್ನೋದನ್ನು ಅವಳು ಒಪ್ಪಿಕೊಂಡು ಬಿಟ್ಲು. ಅರ್ ಅಲ್ಲಿ ಅರ್ಜುನ್ಗೆ ವಂದನಾನ ಮದುವೆ ಆಗ್ತೇನೆ ಅಂತೇಳಿ ಒಪ್ಪಿಕೊಂಡಿದ್ದ ಅಂತ ಹೌದು ಅಂತ ಹೇಳಿ ಅರ್ಜುನ್ ಹೇಳಿದ್ದನ್ನು ಕೇಳಿ ಭಾರ್ಗವಿ ಮತ್ತಷ್ಟು ಟೆನ್ಷನ್ ಆಗಿರ್ತಾಳೆ. ಹಾಗೆ ಇಲ್ಲಿ ಮಾವನನ್ನು ಹೊಗಳಲಿಕ್ಕೆ ಅಂತ ಹೇಳಿ ಬೃಂದ ಹೋಗಿ ಕಾಫಿ ಕೊಡ್ತಾ ಇರ್ತಾಳೆ. ಆಗ ಹೌದು, ನಾನು ಇಲ್ಲಿ ಅರ್ಜುನನನ್ನು ತಪ್ಪಿತಸ್ಥ ಮಾಡಿದ್ದೇನೆ, ಯಾಕೆಂದರೆ ಭಾರ್ಗವಿಗೆ ಆಗಬೇಕು, ತಾನು ಪ್ರೀತಿಸಿದಂಥ ಹುಡುಗ ಮೋಸಗಾರ, ತನ್ನನ್ನು ಮೋಸ ಮಾಡಿ ಮೋಸದ ಬಲೆಗೆ ಬೀಳಿಸ್ಕೊಂಡಿದ್ದಾನೆ, ಅನ್ಯಾಯ ಮಾಡಿದ್ದಾನೆ ಅಂತ ಹೇಳಿ ಅವಳು ಕೊರಗ್ತಾ ಇರಬೇಕು ಅಂಥ ಟೈಮಲ್ಲಿ ಅದನ್ನು ನೋಡಿಕೊಂಡು ನಾನಿಲ್ಲಿ ಕೇಸ್ ಮುಗಿಸ್ತೇನೆ, ಅವರಿಬ್ಬರು ಗಂಡ ಹೆಂಡತಿ ಕಿತ್ತಾಡ್ಕೊಂಡಿರಲಿ ಅಂತ ಹೇಳೋದು ಜೆ ಪಿ ಪಾಟೀಲ್ ಪ್ಲ್ಯಾನ್ ಆಗಿತ್ತು. ಈ ಪ್ಲ್ಯಾನನ್ನು ಇಲ್ಲಿ ಬೃಂದ ಮತ್ತು ಜೆ ಪಿ ಪಾಟೀಲ್ ಇಬ್ಬರು ಮಾತಾಡಿಕೊಂಡು ಡಿಸ್ಕಸ್ ಮಾಡ್ತಾ ಇರ್ತಾರೆ. ಅದಾದ ನಂತರ ಅತ್ತ ಕಡೆ ಅಲ್ಲಿ ವಂದನಾ ವಿಕ್ಕಿ ಮಾತಾಡ್ಕೊಳ್ತಾ ಇರ್ತಾರೆ. ಮೋಸ ಆಯಿತು ನನಗೆ ಅಂತ ಹೇಳಿ ಅವಳದ್ದು ಗಲಾಟೆ ಶುರುವಾಗಿದೆ ಅಲ್ಲಿ ವಂದನನದ್ದು. ಅವಳು ಸಿಕ್ಕಾಪಟ್ಟೆ ಅಳ್ತಾ ಇರ್ತಾಳೆ.
ಅರ್ಜುನ್ ನನಗೆ ಮೋಸ ಮಾಡಿಬಿಟ್ಟ, ಅರ್ಜುನ್ ನನಗೆ ಮೋಸ ಮಾಡಿಬಿಟ್ಟ. ಇಲ್ಲಿ ಡ್ಯಾಡ್ಗೆ ಗೊತ್ತಿತ್ತು, ಎಮ್ ಎಲ್ ಎ ಶಕ್ತಿ ಪ್ರಸಾದ್ ಅವರಿಗೆ ಮೊನ್ನೆನೇ ಅವರು ಹೋಗಿದ್ರಲ್ವ, ಹಾಗಾಗಿ ತನ್ನ ತಂದೆಗೆ ಗೊತ್ತಿದ್ದು ಕೂಡ ಅವರು ಇಲ್ಲಿ ಅರ್ಜುನ್ ಮದುವೆ ಆದಂಥ ವಿಚಾರ ನಮಗೆ ತಿಳಿಸ್ಲಿಲ್ಲ ಅಂತ ಹೇಳಿ ಕೋಪ ಮಾಡ್ತಾ ಇರ್ತಾಳೆ, ತುಂಬಾ ಅಳ್ತಾ ಇರ್ತಾಳೆ. ಹಾಗೆ ವಿಕ್ಕಿ ಸಮಾಧಾನ ಮಾಡ್ತಾ ಇರ್ತಾನೆ, ಅಕ್ಕ ನೀನೇನು ಟೆನ್ಷನ್ ಮಾಡಬೇಡ, ಆ ಅರ್ಜುನ್ಗೆ ಸರಿಯಾದ ಬುದ್ಧಿಯನ್ನು ನಾನು ಕಲಿಸ್ತೇನೆ, ನಿನಗೆ ಮೋಸ ಮಾಡಿ ಇನ್ನೊಬ್ಬಳನ್ನು ಮದುವೆ ಆಗಿದ್ದಾನಲ್ಲ ಅವನಿಗೆ ತಕ್ಕ ಬುದ್ಧಿಯನ್ನು ನಾನು ಕಲಿಸ್ತೇನೆ, ಅವನನ್ನು ಸುಮ್ಮನೆ ಬಿಡೋದಿಲ್ಲ, ಅವನನ್ನು ಮುಗಿಸ್ಬಿಡ್ತೇನೆ ಅಂತ ಹೇಳಿ ವಿಕ್ಕಿ ಹೇಳ್ತಾ ಇರ್ತಾನೆ. ಹಾಗೆ ಮನೆಯೊಳಗೆ ಬಂದಮೇಲೆ ವಂದನ ಇದ್ದ ಐಟಮ್ಸನ್ನೆಲ್ಲ ತೆಗೆದು ತೆಗೆದು ಬಿಸಾಕ್ತಾ ಇರ್ತಾಳೆ. ಆಗ ಅಲ್ಲಿಗೆ ಶಕ್ತಿ ಪ್ರಸಾದ್ ಮತ್ತು ತಾಯಿ ಬಂದು ಸ ಕೇಳ್ತಾರೆ ಏನಾಯಿತು ಅಂತ ಹೇಳಿ. ಹಾಗೆ ಸಮಾಧಾನ ಪಡ್ಕೊಮ್ಮ, ಅದು ಜೆ ಪಿ ಪಟೇಲ್ ಜೆ ಪಿ ಹೇಳಿದಾನೆ ನನಗೆ ಏನೂ ಆಗಲ್ಲ, ಅದು ನಾಟಕದ ಮದುವೆ ಅಂತ ಹೇಳಿ ಜೆ ಪಿ ಹೇಳಿದಾನೆ, ಏನೂ ಟೆನ್ಷನ್ ಮಾಡಬೇಡ ಅಂತ ಹೇಳಿ ಸಮಾಧಾನ ಮಾಡ್ತಾನೆ ಶಕ್ತಿ ಪ್ರಸಾದ್. ಆದರೆ ಶಕ್ತಿ ಪ್ರಸಾದ್ನ ಮಾತನ್ನು ಅವನು ಅವಳು ಕೇಳೋದಿಲ್ಲ. ನೀನು ಮಾತಾಡಬೇಡ ಡ್ಯಾಡ್, ನೀನಂತ ಎಮ್ ಎಲ್ ಎ, ನೀನಂತ ತಂದೆ, ನನ್ನ ಮಗಳು ಬಯಸಿದ ಹುಡುಗನನ್ನು ಒಂದು ಮದುವೆ ಮಾಡಿಸ್ಲಿಕ್ಕೆ ಆಗೋದಿಲ್ಲ ಅಂದರೆ ನೀನೆಂತ ತಂದೆ ಅಂತ ಕೇಳ್ತಾಳೆ ವಂದನ. ಹಾಗೆ ನೀನು ಯಾವ ಸೀಮೆ ಎಮ್ ಎಲ್ ಎ ಅಂತ ಹೇಳಿ ಕೂಡ ತಂದೆಯನ್ನು ಕೇಳ್ತಾಳೆ. ಇಲ್ಲಿ ತನ್ನ ಒಂದು ಸ್ವಾರ್ಥ ಬಿಟ್ಟರೆ ಬೇರೆ ಏನೂ ಇಲ್ಲ ವಂದನನಿಗೆ. ತನಗಿಷ್ಟ ಇಲ್ಲದ ಹುಡುಗನನ್ನು ಒತ್ತಾಯ ಮಾಡಿದರೆ ಸಿಗ್ತಾಳೆ ಅಂತ ಸಿಗ್ತಾನೆ ಅಂತ ಹೇಳಿ ಅಂದ್ಕೊಂಡಿದ್ದಾಳೆ. ಇಷ್ಟ ಇಲ್ಲ ಅಂದರೆ ಬಿಟ್ಬಿಡ್ಬೇಕಪ್ಪ, ಎಂದು ಸುಮ್ಮನೆ ಅರ್ಜುನ್ ಬೇಕು, ಅರ್ಜುನ್ಗೆ ಇಷ್ಟ ಇಲ್ಲದಿದ್ದರೂ ಅರ್ಜುನ್ ಗೊಂಬೆ ಥರ ಅರ್ಜುನನ್ನು ಟ್ರೀಟ್ ಮಾಡ್ತಾಳೆ ವಂದನ. ಇಲ್ಲಿ ಒಂದು ಇಲ್ಲಿ ಭಾರ್ಗವಿಗೆ ಜೊತೆ ಅರ್ಜುನ್ ಮದುವೆ ಆಗಿದೆ ಅನ್ನೋದನ್ನು ಸಹಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ ವಂದನನಿಗೆ, ಸಿಕ್ಕಾಪಟ್ಟೆ ಸೈಕೋ ಥರ ಆಡ್ತಾ ಇರ್ತಾಳೆ. ಹಾಗೆ ಅಲ್ಲಿ ಅರ್ಜುನ್ನ ಸಾರಿ ವಂದನ್ನ ಅಮ್ಮ ಕೂಡ ಕೇಳ್ತಾರೆ, ಏನಾಯಿತು, ಏನು ವಿಷಯ ಅಮ್ಮ, ನೀನು ಹೇಳು ಅಂತ ಹೇಳಿ ವಂದನ ಹತ್ರ ಕೇಳುವಾಗ ಅಮ್ಮ ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರು ಮದುವೆ ಆಗಿ ಬಂದಿದ್ದಾರೆ, ಡ್ಯಾಡ್ ಹೋಗಿದ್ದಾರೆ ಮೊನ್ನೆ, ಆದರೆ ನನಗೆ ಆ ವಿಷಯನೇ ಹೇಳಲಿಲ್ಲ, ಮುಚ್ಚಿಟ್ಟು ಇಟ್ಟು ಬಿಟ್ಟಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ವಂದನ ಹೇಳ್ತಾಳೆ. ಇದನ್ನು ಕೇಳಿ ವಂದನ ತಾಯಿಗೆ ಶಾಕ್ ಆಗುತ್ತೆ. ಇತ್ತ ಕಡೆ ಭಾರ್ಗವಿ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಬಿಡೋದಿಲ್ಲ, ಇಷ್ಟು ಎಲ್ಲ ಮಾಡಿ ಮೋಸ ಮಾಡಿದರೂ ಕೂಡ ನನ್ನ ಅಪ್ಪನ ಮನೆಯನ್ನು ಬಿಟ್ಟು ಬರುವ ಹಾಗೆ ಆಯಿತು, ನನ್ನನ್ನು ಅಷ್ಟು ಪ್ರೀತಿ ಮಾಡುವ ತಂದೆ ತಾಯಿಯನ್ನು ಬಿಟ್ಟು ಈ ನರಕಕ್ಕೆ ಬರುವ ಹಾಗೆ ಆಯಿತು, ಇಷ್ಟ ಆದರೂ ನಾನು ಸುಮ್ಮನೆ ಇರೋದಿಲ್ಲ, ಮೋಸ ಆಗೋದು ಆಯಿತು ನನಗೆ ಆಗಲಿ, ಆದರೆ ನಾನು ಸಂಧ್ಯನಿಗೆ ನ್ಯಾಯ ಕೊಡಿಸ್ತೇನೆ, ನನಗಾದ ಮೋಸಕ್ಕೆ ಕೂಡ ನಾನು ಪ್ರತಿಫಲ ಸೇಡನ್ನು ದ್ವೇಷವನ್ನು ತೀರಿಸಿಕೊಳ್ತೇನೆ ಅಂತ ಹೇಳಿ ಹಠ ಗಟ್ಟಿ ಈ ಮನೆಯಲ್ಲಿ ನಾನು ಎಲ್ಲವನ್ನ ಸಾಧಿಸ್ತೇನೆ ಅಂತ ಹೇಳಿ ಹಠಗಟ್ತಾಳೆ ಭಾರ್ಗವಿ. ನೆಕ್ಸ್ಟು ಸಂಧ್ಯಾ ಕೇಸ್ ತಗೊಳ್ತಾನೆ ಅಂತೇಳಿ ಸಂಧ್ಯಾಳ ದೊಡ್ಡ ಫೋಟೋವನ್ನು ಮನೆಯಲ್ಲಿ ಹಾಕಿಕೊಂಡು ಸಂಧ್ಯಾ ಕೇಸ್ ನಡೆಸಲಿಕ್ಕೆ ಅಂತೇಳಿ ಮರುದಿವಸದಿಂದ ಹೋರಾಟವನ್ನು ಪ್ರಾರಂಭ ಮಾಡಿದಾಳೆ ಭಾರ್ಗವಿ. ಸಂಧ್ಯಾ ಕೇಸ್ ನಡೀತದೆ, ಸಂಧ್ಯನಿಗೆ ನ್ಯಾಯ ದೊರಕಿಸಲೇಬೇಕು, ತನ್ನ ಮೋಸಕ್ಕೆ ಸೇಡು ತೀರಿಸಿಕೊಳ್ಳಲೇಬೇಕು ಅಂಥೇಳಿ, ತನ್ನ ತನಗೆ ಮೋಸ ಮಾಡಿ ಮದುವೆ ಆದ ಅರ್ಜುನ್ಗೂ ಪಾಠ ಕಲಿಸಬೇಕು ಅಂಥೇಳಿ ಅಂದ್ಕೊಂಡಿದ್ದಾಳೆ ಭಾರ್ಗವಿ. ಮುಂದೆ ಏನಾಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನೋಡುವ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಹೀಗೇ ಬೇರೆ ಬೇರೆ ಡೈಲಿ ಅಪ್ಡೇಟ್ಸ್ ಜೊತೆ ನಾನು ಮತ್ತೆ ಬರ್ತೇನೆ. ಅಲ್ಲಿವರೆಗೆ ನಮಸ್ಕಾರ, ಬಾಯ್ ಬಾಯ್, ಟೇಕ್ ಕೇರ್.